Hi friends, welcome back to my channel. So ನಾನಿವತ್ತು ರುಚಿ ರುಚಿಯಾದ ಟೇಸ್ಟಿಯಾದ ಗುಲಾಬ್ ಜಾಮೂನ್ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಮೊದಲು ಜಾಮೂನಿಗೆ ಅಂತ ಸೇರ್ವ ಮಾಡ್ಕೊಬೇಕು. ಸೊ ಸೇರ್ವ ಮಾಡಲಿಕ್ಕೆ ಅಂತ ನಾನೊಂದು ಪಾತ್ರೆಗೆ 1 ಲೀಟ್ರಷ್ಟು ನೀರನ್ನು ಹಾಕಿ ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ಸೊ ಇಲ್ಲಿ ಈ ನೀರಿಗೆ ಜೊತೆಗೆ ನಾನಿಲ್ಲಿ ಸಕ್ಕರೆ ಹಾಕ್ತಿದ್ದೀನಿ. ಇಲ್ಲಿ ನಾನು 150 ಗ್ರಾಮ್ದು 2 ಗುಲಾಬ್ ಜಾಮೂನ್ ಮಿಕ್ಸ್ ತೊಗೊಂಡಿರೋದ್ರಿಂದ ಒಂದು ಅರ್ಧದಿಂದ ಮುಕ್ಕಾಲು ಕೆಜಿ ಸಕ್ಕರೆನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಏಲಕ್ಕಿನ ಸಕ್ಕರೆ ಹಾಕಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಸಹ ಹಾಕ್ತೀನಿ. ಹಾಕ್ಬಿಟ್ಟು ನಾನಿಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ನಾನು ಸ್ವಲ್ಪ ಗಟ್ಟಿ ಪಾಕ ಮಾಡ್ಕೊತೀನಿ. ಅರ್ಧ ಮುಕ್ಕಾಲು ಗಂಟೆ ಮಾಡ್ಕೊತೀನಿ. ಸೊ ಇದಾಗಿದೆ. ಈ ಗುಲಾಬ್ ಜಾಮೂನ್ ಮಿಕ್ಸ್ ನಾನು ಏನು ತೊಗೊಂಡಿದ್ದೀನಿ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊತೀನಿ. ಹಾಕ್ಕೊಂಡು ನಾನಿಲ್ಲಿ ನೀರು ಹಾಕ್ಕೊಂಡು ಕಲಸಲ್ಲ, ಹಾಲು ಹಾಕ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನಮಗೆ ಮುದ್ದೆ ರೀತಿ ಹಾಕಬೇಕು. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೋಬೇಕು. ತುಂಬ ಒಂದೇ ಸರಿ ಜಾಸ್ತಿ ಹಾಕೋಬಿಟ್ರು ಅದು ನೀರು ನೀರು ಥರ ಆಗೋಗುತ್ತೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸಾಫ್ಟಾಗಿ ಕಲಿಸ್ಕೋಬೇಕು. ನಾನೀಗ ಕಲಿಸ್ಕೊತಾ ಇದ್ದೀನಿ. ಈಗ ಕಲಿಸ್ಕೊಂಡಾಗಿದೆ. ಇದನ್ನು ನಾನೇನು ಮಾಡ್ತೀನಿ, ಒಂದು ಬಟ್ಲನ್ನ ಇದ್ರ ಮೇಲೆ ಮುಚ್ಚಿ ಒಂದು 20 ನಿಮಿಷ ಹಾಗೆ ಬಿಡ್ತೀನಿ. ಸೊ ಇದಾಗಿದೆ. ಮತ್ತು ಅದನ್ನು ಸಾಫ್ಟಾಗಿ ನಾದ್ಕೊಬೇಕು. ನಾದ್ಕೊಂಡಾದ್ಮೇಲೆ ಇದನ್ನು ನಾನೇನು ಮಾಡ್ತೀನಿ, ನಮಗೆ ಯಾವ ರೀತಿ ಬೇಕು ಉಂಡೆ ಆ ರೀತಿ ಮಾಡ್ಕೋಬೇಕು. ಇಲ್ಲಿ ನಾನು ಸ್ವಲ್ಪ ಸಣ್ಣದಾಗೆ ಮಾಡ್ಕೊತೀನಿ. ಎಣ್ಣೆಗೆ ಹಾಕಿದ್ಮೇಲೆ ಮತ್ತು ಅದು ಸೇರ್ವಕ್ಕೆ ಹಾಕಿದ್ಮೇಲೆ ಅದು ಇನ್ನೂ ದಪ್ಪ ಆಗುತ್ತೆ. ಸೊ ನಾನಿಲ್ಲಿ ಒಂದು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊತಾ ಇದ್ದೀನಿ. ಸುಮಾರು ನನಗಿಲ್ಲಿ ಒಂದು 20 ಉಂಡೆ, 20ರಿಂದ 25 ಉಂಡೆಗಳಾಗಿದ್ದಾವೆ. ಸೊ ಉಂಡೆಗಳು ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಾಡ್ಕೋಬೇಕು, ಇಲ್ಲಾಂದರೆ ಬಿಟ್ಕೊಂಡ್ಬಿಡುತ್ತೆ ಎಣ್ಣೆಗೆ ಹಾಕಿದಾಗ. ಇದಾದಮೇಲೆ ಏನು ಮಾಡ್ತೀನಿ, ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಇಟ್ಕೊತೀನಿ. ಎಣ್ಣೆ ಕಾದಿದೆ. ಇವಾಗ ನಾನೇನು ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ ಇದನ್ನು ಹಾಕ್ತೀನಿ. ನಾನಿಲ್ಲಿ ಲೋ ಫ್ಲೇಮಲ್ಲಿ ಅದನ್ನು ಏನು ಮಾಡ್ತೀನಿ, ಜಾಮೂನ್ ಉಂಡೆಗಳನ್ನ ಕರಿತೀನಿ. ಸೊ ಉರಿ ಜಾಸ್ತಿ ಮಾಡಿಕೊಂಡ್ರೆ ಮೇಲೆ ಮಾತ್ರ ಕಲರ್ ಚೇಂಜ್ ಹೋಗುತ್ತೆ, ಒಳಗಡೆ ಇಟ್ಟಿಟ್ಟಂಗೆ ಹಾಗೇ ಇರುತ್ತೆ. ಸೊ ನಾನು ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸುತ್ತ ತಿರುವಿ ತಿರುವಿ ಎಲ್ಲ ಕಡೆಯೂ ಚೆನ್ನಾಗಿ ಗೋಲ್ಡನ್ ಬ್ರೌನ್ನ ಕಲರ್ಗೆ ಅದನ್ನು ನಾನು ಫ್ರೈ ಮಾಡ್ಕೊತೀನಿ. ಇಲ್ಲಾಂದರೆ ಏನಾಗುತ್ತೆ, ಸ್ವಲ್ಪ ಕಲರ್ ಬಂದಾಗೆ ಅದನ್ನು ಮಾಡಿಬಿಟ್ರೆ ಪಾಕಕ್ಕೆ ಹಾಕಿದ ತಕ್ಷಣ ಏನಾಗುತ್ತೆ, ಇನ್ನೂ ಕಲರು ಲೈಟ್ ಕಲರ್ ಆಗೋಗುತ್ತೆ. ಸೊ ನಾನೇನು ಮಾಡ್ತೀನಿ, ಸಣ್ಣ ಉರಿಲೇ ಚೆನ್ನಾಗಿ ಸೀದೋಗ್ಲೂಬಾರ್ದು. ಸ್ವಲ್ಪ ಇದನ್ನು ನೋಡ್ರೆ ಸೀದೋಗಿದೆ ಅಂತ ಅನಿಸುತ್ತೆ, ಬಟ್ ಅದು ಸೀದಿರಲ್ಲ, ಅದು ಸ್ವಲ್ಪ ಬ್ರೌನಿಷ್ ಕಲರ್ ಬರಬೇಕು. ಸೊ ಇದನ್ನು ನಾನು ತೆಗೆದು ಏನು ಮಾಡ್ತೀನಿ, ಒಂದು ಪ್ಲೇಟ್ಗೆ ಹಾಕ್ಕೊತೀನಿ. ಸೇರ್ವಾಕೆ ಹಾಕ್ತಾಯಿಲ್ಲ, ಯಾಕಂದರೆ ಸೇರ್ವಾನೂ ಬಿಸಿ ಇದ್ದು ಜಾಮೂನ್ ಉಂಡೆನೂ ಬಿಸಿ ಇದ್ದರೆ ಚೆನ್ನಾಗಿ ಬಂದಿರೋದಿಲ್ಲ. ಸೊ ಈಗ ಸೇರ್ವ ಬಿಸಿ ಇರೋದ್ರಿಂದ ಜಾಮೂನ್ ಉಂಡೆ ಸ್ವಲ್ಪ ತಣ್ಣಗಾಗಲಿ. ಎಲ್ಲ ಒಟ್ಟಿಗೆ ಇದೆಲ್ಲ ಫುಲ್ ಕರ್ದಾಗಿದೆ. ಇದನ್ನು ಈಗ ನಾನು ಜಾಮೂನ್ ಸೇರ್ವಾದೊಳಕ್ಕೆ ಹಾಕಿ ಒಂದು 2 ಅವರು ಚೆನ್ನಾಗಿ ರಸ ಹಿಡಿಯುವಾಗೆ 2 ಅವರ್ ಹಾಗೆ ಇಡ್ತೀನಿ. ಅದು ಪಾಕ ಏನಾಗಿದೆ ಚೆನ್ನಾಗಿ ಹಿಡಿಬೇಕು. ಸೊ ಈಗ ಆಗಿದೆ. ಇದನ್ನು ನಾನೇನು ಮಾಡ್ತೀನಿ, ಸರ್ವ್ ಮಾಡಬೇಕು. ಒಂದು ಬಟ್ಲಿಗೆ ಹಾಕ್ತೀನಿ.
ನೋಡ್ತಾ ಇದ್ದೀರಾ ಕಲರು ಹೇಗೆ ಬಂದಿದೆ ಮತ್ತು ಸೇರ್ವ ಹೇಗಾಗಿದೆ ಅಂತ. ಸೊ ಫ್ರೆಂಡ್ಸ್, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಮನೇಲಿ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. Thank you.